ಇಲ್ಲ.
ಹಾಂ, ಇನ್ನೊಂದೈತೆ ನೋಡಿ.
Hello friends, welcome back to the channel Krupa Malnad. ನಾನು ಕೃಪಾ. ಮಧ್ಯಾಹ್ನದ ಮೇಲೆ ಯಾಕೋ ಬೇಜಾರಾಗ್ತಾಯಿತ್ತು, ಹಾಗೆ ನಮ್ಮನೆಯವರು ಊರಿಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೊರಟರು. ನಾನು ನಮ್ಮನೆಯವರು ಊರಿಗೆ ಹೋಗ್ತಾ ಇದ್ವಿ. ಅಲ್ಲೊಂದು ಹೊಸ ಮನೆ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಪೇಂಟ್ ಏನೂ ಬೇಡ, ಬರೀ ಕಲ್ಲಲ್ಲೇ ಕಟ್ಟಿದ್ರು. ನಮ್ಮನೆಯವರು ಅದೇ ತೋರಿಸ್ತಾ ಇದ್ರು. ನಿಂತ್ಕೊಂಡು ನೋಡಿದ್ವಿ. ಹೊರಡೋಷ್ಟೊತ್ತಿಗೆ ನಾನು ವೀಡಿಯೋನ ಮಾಡಿದೆ. ನಾಲ್ಕು ಗಂಟೆ ಆಗಿತ್ತು ಅನಿಸುತ್ತೆ. ಇವಾಗ ನಾನು ಮತ್ತು ನಮ್ಮನೆಯವರು ಊರಿಗೆ ಹೋಗ್ತಾ ಇದ್ದೀವಿ. ನಾನು ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ, ಮತ್ತೆ ಯಾಕೋ ಮನಸ್ಸು ಬರಲೇ ಇಲ್ಲ. ಎಡಿಟಿಂಗ್ ಮಾಡೋಕ್ಕೂ ಬೇಡ, ಒಂಥರ ಬೇಜಾರು ಥರ ಅನ್ನಿಸ್ತಾ ಇತ್ತು. ಹಾಗೆ ಹೋಗೋಣ ಅಂತ ಹೊರಟ್ವಿ. ತುಂಬ ದಿನ ಆಗಿತ್ತು ನಾನು ಕೂಡ ತೋಟಕ್ಕೆ ಬರದೆ. ತುಂಬ ದಿನ ಏನು ಐದಾರು ತಿಂಗಳೇ ಆಗಿತ್ತೋ ಏನೋ ಗೊತ್ತಿಲ್ಲ. ಆವಾಗಾದರೆ ಯಾವಾಗಾದರೂ ಕರಿಯೋರು ಬರ್ತಾಯಿದ್ದೆ. ಮಧ್ಯಾಹ್ನ ಅವರು ಊರಿಗೆ ಬರ್ತಾಯಿದ್ರು. ಇವಾಗ ಅವರು ಕೂಡ ಊರಿಗೆ ಬರೋದು ಮಧ್ಯಾಹ್ನ ಬರೋದೇ ಇಲ್ಲ. ಅವರು ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದರೆ ಆಮೇಲೆ ಮತ್ತೆ ಅವರು ಊರಿಗೆ ಹೋಗೋದಿಲ್ಲ. ಮುಂಚೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತೆ ಊರಿಗೆ ಹೋಗ್ತಾಯಿದ್ರು. ಇವಾಗ ಹೋಗಲ್ಲಲ್ಲ, ಹಾಗಾಗಿ ನಾನು ಕೂಡ ಊರಿಗೆ ಹೋಗೋದು ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಹಾಗೆ ಮಳೆ ಕೂಡ ಇವತ್ತು ಕಮ್ಮಿ ಇತ್ತು, ನೋಡ್ಬೋದು, ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು. ಕಳೆ ಗಿಳೆ ಎಲ್ಲ ಹೊಡೆಸಿ ತುಂಬ ಕ್ಲೀನ್ ಮಾಡಿದರು. ಆನಂತರ ತೋಟಕ್ಕೆ ಔಷಧಿ ಕೂಡ ಹೊಡೆದಾಗಿತ್ತು. ನಾವು ಅವತ್ತು ಶ್ರೇಯನ್ ಬಿಡೋಕ್ಕೆ ಹೋದಾಗಲೇ ಔಷಧಿ ಹೊಡಿತಾಯಿದ್ರು ಅಂದ್ವಿ ಅಲ್ಲ, ಅಂದರೆ ಕೊಳೆ ಬರಬಾರ್ದು ಅಂತ ಹೇಳಿ. ಹೋದ ವರ್ಷ ತುಂಬ ಮಳೆ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಕೊಳೆ ಬಂದುಬಿಟ್ಟಿತ್ತು. ಆ ಟೈಮಲ್ಲೂ ಕೂಡ ಔಷಧಿ ಹೊಡೆದಿದ್ರು. ಇದು ಅದಕ್ಕಿಂತ ಮುಂಚೆನೇ ಹೊಡೆಯೋಣ ಅಂತ ಔಷಧಿ ಕೂಡ ಹೊಡೆದಿದ್ದಾರೆ. ತೋಟದಲ್ಲಿ ನಾವೊಂದು ಹಳೆ ಶೆಡ್ ಇತ್ತು, ಅದು ಹಾಳಾಗಿತ್ತಲ್ವ, ನಾನು ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೆ. ಅದು ಕೂಡ ಕಟ್ಟಿ ಆಗಿತ್ತು. ಅದನ್ನು ಕೂಡ ನಾನು ನೋಡಿರಲಿಲ್ಲ. ಅದಕ್ಕೆ ಪ್ಲಾಸ್ಟಿಕ್ ಇಷ್ಟೇನು ಮಾಡಿಲ್ಲ, ಜಸ್ಟ್ ಮೇಲ್ಗಡೆ ತಗಡನ್ನ ಹಾಕಿದ್ದಾರೆ ಅಷ್ಟೇ. ಅಂದರೆ ಅಡಿಕೆ ಸುಲಿಯೋರಿಗೆ ಕೂರೋದಕ್ಕಾಗುತ್ತೆ ಅಥವಾ ಗೊತ್ತಲ್ವ, ಅಂದರೆ ರೈತರು ಅಂದರೆ ಹಾಳು ಮುಳು ಏನಾದ್ರು ಇಟ್ಕೊಳ್ಳೋದಿರುತ್ತಲ್ವ, ಅದಕ್ಕೆ ಅಂತೇಳಿ ಮುಂಚೆ ಎಲ್ಲ ಪಂಪ್ ಹೌಸು ಮಾಡ್ತಾಯಿದ್ರು. ಅದನ್ನೇ ಇವರು ಹಾಗೆ ಸರಿ ಮಾಡ್ಕೊಂಡಿದ್ದಾರೆ. ನಾನು ಅದೇ ಅಂತ ಇದ್ದೆ, ಇಲ್ಲಿ ಬಂದು ಒಂದಿನ ಉಳಿದು ಹೋಗೋ ರೀತಿ ಏನಾದರೂ ಮಾಡ್ಕೊಳ್ಳೋಣ ಅಂತನೂ ಕೂಡ ಅಂತ ಇದ್ದೆ. ನನಗೆ ಆ ಥರ ತುಂಬ ಇಷ್ಟ ಇದೆ. ಈ ಕಡೆ ಒಂದು ಸ್ವಲ್ಪ ಜಾಗ ಕೂಡ ಇದೆ, ಮಾಡಿದ್ರೂ ಮಾಡ್ಕೋಬೋದು. ಹಾಗೆಯೇ ನಿಂಬೆಹಣ್ಣು ಬಿಟ್ಟಿತ್ತು. ಇದು ಎಲ್ಲ ಗಿಡ ನಾನೇ ಮಾಡಿ ಕೊಟ್ಟಿರೋದು, ಅಂದರೆ ಬೀಜ ಮಾಡಿ ಗಿಡ ಮಾಡಿ ಕೊಟ್ಟಿರೋದು. ಈ ವರ್ಷದಿಂದ ಚೆನ್ನಾಗಿ ಬಿಟ್ಟಿದೆ. ಈ ವರ್ಷ ಒಂದು ಸ್ವಲ್ಪ ಸಿಗಬಹುದು ನಿಂಬೆಹಣ್ಣು. ಹೋದ ವರ್ಷ ಎಲ್ಲ ನಮಗೆ ಉಪಯೋಗಕ್ಕಾಗಷ್ಟು ಸಿಗ್ತಾಯಿತ್ತು, ಅಂದರೆ ಮನೆ ಬಳಕೆಗಾಗಷ್ಟು ಸಿಗ್ತಾಯಿತ್ತು. ಈ ಸಲ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಅಂತ ನಮ್ಮನೆಯವ್ರು ಅವಾಗವಾಗ ಕೊಯ್ಕೊಂಡು ಬರ್ತಾ ಇದ್ದಾರೆ. ಅದೆಲ್ಲ ಇಟ್ಟಿದ್ದೀನಿ, ಅದನ್ನು ಹೆಚ್ಚಿ ಉಪ್ಪಿಗೆ ಹಾಕಬೇಕು. ನಾನು ಉಪ್ಪಿನಕಾಯಿ ಹಾಕ್ತೀನೋ ಇಲ್ಲ ಉಪ್ಪಿಗೆ ಹಾಕಿರೋದನ್ನ ಒಯ್ದು ಅಮ್ಮಂಗೆ ಕೊಡ್ತೀನೋ ಗೊತ್ತಿಲ್ಲ. ಹಾಗೆ ಕೆಲವೊಂದು ಅಡಿಕೆನೂ ಕೂಡ ಆಗಿತ್ತು, ಕೆಲವೊಂದು ಹಿಂಕಾರ ಕೂಡ ಬರ್ತಾ ಇತ್ತು. ಆ ಹಿಂಕಾರ ಒಣಗಿತ್ತಲ್ವ, ಅದನ್ನು ಒಂಚೂರು ಕೋಲಲ್ಲಿ ಹಿಂಗೆ ಮಾಡಿದ್ರೆ ಅದು ಒಡೆಯುತ್ತೆ ಅಂತ ಆ ಥರ ಮಾಡ್ತಾ ಇದ್ದಾರೆ. ಈ ಸಲ ಮೆಣಸಿನ ಬಳ್ಳಿ ಎಲ್ಲ ಚೆನ್ನಾಗಿ ಆಗಿದೆ. ಅದೇ ಮೆಣಸಿನ ಬಳ್ಳಿ ಇನ್ನೊಂದು ಸ್ವಲ್ಪ ನಡೆಸ್ತೀನಿ ಅಂತ ಇದ್ದರು. ವರ್ಷ ಮಿಷನ್ನಲ್ಲಿ ಕಳೆ ಹೊಡಿತಾರಲ್ವ, ಆವಾಗ ಮೆಣಸಿನ ಬಳ್ಳಿ ಹಾಳು ಮಾಡಿಬಿಡ್ತಾಯಿದ್ರು. ಈ ಸಲ ಅದಕ್ಕೆ ಮೆಣಸಿನ ಬಳ್ಳಿನ ಫಸ್ಟು ಕಟ್ಟಿಬಿಟ್ಟು ಆ ನಂತರ ಮಿಷನ್ ಹೊಡೆಯೋದಕ್ಕೆ ಅಂತ ಬಿಟ್ಟಿದ್ದರು. ಹಾಗೆಯೇ ನಮ್ಮ ತೋಟದಲ್ಲಿ ಸಿಡ್ಲು ಹೊಡೆದು ಒಂದು ಹತ್ತು ಹದಿನೈದು ಮರ ಕೂಡ ಹೋಗಿದೆ. ಅದನ್ನೇ ನಮ್ಮ ಮನೆಯವರು ನನಗೆ ತೋರಿಸ್ತಾ ಇದ್ದರು. ಹಾಗೆಯೇ ಒಂದು ಎರಡು ಗಂಟೆ ಅಷ್ಟೊತ್ತು ಊರಲ್ಲಿದ್ದು ಹಾಗೆ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಕೋಗಿಲೆ ಕೂಗ್ತಾ ಇದೆ, ನನ್ನ ಧ್ವನಿಲಿ ಕೋಗಿಲೆ ಮಾತು ಕೇಳುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತು ಇವರು ನಮ್ಮನೆಯವ್ರ ತಮ್ಮ ನಿನ್ನೆ ಸಂಜೆನೇ ಬರಬೇಕಾಗಿತ್ತು, ಬೆಂಗಳೂರಿಂದ ಬರೋದು ಲೇಟ್ ಆಯಿತು ಅಂತೇಳಿ ಅವರು ಅವ್ರ ಹೆಂಡತಿ ಮನೇಲೇ ಉಳಿದಿದ್ರು. ಹಾಗಾಗಿ ನಾನು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅವರು ಬರೋದಿಲ್ಲ ಅಂದಮೇಲೆ ರಾತ್ರಿ ನಾನು ಕಡುಬಿಗೆ ಅಕ್ಕಿನ ತೊಳೆದು ಹಾಕಿದ್ದೆ, ಕಡುಬು ಮಾಡಿಬಿಡೋಣ ಅಂತ ಹೇಳಿ. ಕಡುಬು ತಿಂದೆ ಕೂಡ ತುಂಬ ದಿನ ಆಗಿತ್ತು. ಹಾಗೆ ನಮ್ಮನೆ ಚಿಕ್ಕಮ್ಮ ಕೂಡ ಬಾಳೆಕಾಯಿ ಕೊಟ್ಟು ಕಳಿಸಿದ್ರು. ಹಾಗಾಗಿ ಬಾಳೆಕಾಯಿ ಬಜ್ಜಿ ಮಾಡಿ ಕಡುಬು ಮಾಡೋಣ ಅಂತ ಕಡುಬಿಗೆ ರವೆನ ಈಗ ಒಡಿತಾ ಇದ್ದೀನಿ. ಹಾಗೆಯೇ ಇವತ್ತು ಸರ್ಪ್ರೈಸಾಗಿ ಒಬ್ಬರು ಮನೆಗೆ ಕೂಡ ಬಂದರು. ವಿಡಿಯೋನ ಕೊನೆ ತನಕ ನೋಡಿ ಗೊತ್ತಾಗುತ್ತೆ. ಇಷ್ಟು ದಿನ ಅವರು ಅಡುಗೆ ಮನೆ ಕೆಲಸಕ್ಕೆ ಬರ್ತೀನಿ ಬರ್ತೀನಿ ಅಂತಿದ್ರಲ್ವ, ಅವರು ಇವತ್ತು ಬಂದರು. ನನಗೆ ಗೊತ್ತಿತ್ತು, ನಾನು ಮೆಂಟಲಿ ಕೂಡ ಅದು ಒಂಥರ ಇದಾಗ್ಬಿಟ್ಟಿದ್ದೆ, ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ನಾನು ಇವರು ನಮ್ಮನೆಯವ್ರ ತಮ್ಮ ಎಲ್ಲ ಬರೋದ್ರೊಳಗೆ ಅದೆಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಎಷ್ಟು ನಾವು ಎಲ್ಲರಿಗೂ ಒತ್ತಡ ಹಾಕಿದ್ರೂ ಸದ್ಯ ಪಾಲಿಶ್ ಅವರೊಂದು ಮಾಡಿ ಮುಗಿಸಿ ಹೋದರು. ಇವರು ಅಡುಗೆ ಮನೆ ಮಾಡೋರು, ಅವರಿಗೆ ಪಾಪ ಅವರ ಮಾವ ತೀರಿ ಹೋದರು. ಹಾಗಾಗಿ ಅವರು ಒಂದು ಫಿಫ್ಟೀನ್ ಡೇಸ್ ಏನೋ ಕೆಲಸ ಮಾಡಿಲ್ಲ, ಮಾಡಬಾರ್ದು ಅಂದ್ರಂತೆ. ಹಾಗಾಗಿ ಅವರು ಕೆಲಸನ ಮಾಡಲಿಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಕೆಲಸ ಮುಗಿದ ತಕ್ಷಣ ಫಸ್ಟು ಪಾಪ ನಮ್ಮ ಮನೆಗೆ ಬಂದವರು ಕೆಲಸ ಪೂರ್ತಿ ಮಾಡಿದರು. ಒಂದು ಎರಡರಿಲ್ಲ ಮೂರು ವೀಡಿಯೋದಲ್ಲಿ ಬರುತ್ತೆ. ಮೂರು ದಿನ ಏನೋ ಆಯಿತು ಅವರು ಕೆಲಸ ಕೂಡ. ಈ ಸಲ ನನಗೆ ಅಡುಗೆ ಮನೆ ಅಂದರೆ ಹೋದ ಸಲ ಅಡುಗೆ ಮನೆಯೇ ಮಾಡೋದ್ರಿಂದ ನಂಗೆ ಅಡುಗೆ ಮಾಡೋಕ್ಕೆ ನಂಗೆ ಜಾಗ ಇರಲಿಲ್ಲ. ಒಂದು ವಾರ ನಾನು ನಮ್ಮ ಮನೆಯವರು ಹೊರಗಡೆಯೇ ಊಟ ಮಾಡಿ ಮನೆ ಊಟ ಯಾವಾಗ ಮಾಡ್ತೀವೋ ಅನ್ನೋ ಥರ ಆಗಿಬಿಟ್ಟಿತ್ತು. ಈ ಸಲ ನಮಗೆ ಆ ಥರ ಏನೂ ಆಗಲಿಲ್ಲ. ಅಡುಗೆ ನಾನು ಆರಾಮಾಗಿ ಮಾಡ್ಕೊತಾ ಇದ್ದೆ, ಅವ್ರ ಪಾಡಿಗೆ ಅವರು ಆ ಕಡೆ ಕೆಲಸ ಕೂಡ ಮಾಡ್ಕೊತಾಯಿದ್ರು. ಮತ್ತು ಅವರೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದರು.
ಆದರೆ ಮನೆಗೆ ಸ್ವಲ್ಪ ಮರ ಅಥವಾ ಪೀಸು ಹೊಡೆಯೋದಿತ್ತು, ಅದಕ್ಕೆ ಮಾತ್ರ ಸ್ವಲ್ಪ ಮನೆ ಗಲೀಜಾಯಿತು. ಬಿಟ್ಟರೆ ನನಗೆ ಅಡುಗೆ ಮನೆ ಕೆಲಸ ಮಾಡಿದ್ರಲ್ಲಿ ಯಾವುದೇ ರೀತಿ ಆಗಿಲ್ಲ. ನಿನ್ನೆ ನೋಡಿ ಅಷ್ಟು ಬಿಸಿಲಿತ್ತಲ್ವ, ಇವತ್ತು ಬೆಳಗ್ಗೆ ಒಳ್ಳೆ ಚೆನ್ನಾಗಿ ಮಳೆ ಬರ್ತಾ ಇತ್ತು. ಈಗಿನ ವಾತಾವರಣನೇ ಒಂಥರ ಆಗಿಬಿಟ್ಟಿದೆ. ಒಂದಿನ ಮಳೆ, ಒಂದಿನ ಬಿಸಿಲು, ಒಂದಿನ ಚಳಿ ಅನ್ನೋ ಥರ ಆಗಿದೆ. ಅವರು ಬ ಕೆಲ್ಸಕ್ಕೆ ಬರ್ತಾರೆ ಅಂತ ನಂಗೆ ಇಲ್ಲಿ ತನಕನೂ ಕನ್ಫರ್ಮ್ ಇರಲಿಲ್ಲ. ಅವರು ಮೂರ್ನಾಲ್ಕು ದಿನದಿಂದನೂ ಬರ್ತೀನಿ ಬರ್ತೀನಿ ಅಂತ ಇದ್ರಲ್ವ, ಬಂದಿರಲಿಲ್ಲ. ನಾನು ಕೂಡ ತುಂಬ ತಲೆ ಕೆಡಿಸ್ಕೊಂಡಿರಲಿಲ್ಲ, ಯಾವಾಗಾದರೂ ಬರಲಿ ಅಂತೇಳಿ ನಾನು ನಮ್ಮ ಮನೆಯವ್ರಿಗೂ ಫೋನ್ ಕೂಡ ಮಾಡೋದು ಬೇಡ ಅಂತ ಹೇಳಿದ್ದೆ. ಆಮೇಲೆ ಅವರೇ ಹತ್ತುವರೆಗೆ ಫೋನ್ ಮಾಡಿಕೊಂಡು ಬಂದರು. ಹಾಗೆ ಕೆಳಗಡೆ ಎಲ್ಲ ಕೆಲಸ ಆಯ್ತಲ್ವ, ಮೇಲ್ಗಡೆ ಬೆಡ್ಡಾದರೂ ಕ್ಲೀನ್ ಮಾಡಿ ಹೋಗೋಣ ಅಂತ ಬಂದು ಈಗ ಬೆಡ್ಡನ್ನು ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಇದೆಲ್ಲ ಚಿನ್ನಿ ಕೆಲಸ ಆಗಿತ್ತು. ಚಿನ್ನಿ ಇದ್ದಾಗ ಇವಾಗ ನನ್ನ ಕೆಲಸ ಆಗಿದೆ. ಬಾಳೆಕಾಯಿನ ನಾನು ರಾತ್ರಿ ಬೇಯಕ್ಕೆ ಹಾಕೋದು ಮರ್ತು ಬಿಟ್ಟಿದ್ದೆ. ಬೆಳಗ್ಗೆ ಎದ್ದಳು ಫಸ್ಟು ಅದೇ ಕೆಲಸ ಮಾಡಿ ಆಮೇಲೆ ಮುಖ ತೊಳೆಯೋದಕ್ಕೆ ಹೋದೆ. ಬಾಳೆಕಾಯಿ ತುಂಬ ಬಲ್ತಿದೆ ಅಂತ ಅಂದ್ಕೊಂಡೆ, ಆದರೆ ಬಲ್ತಿರಲಿಲ್ಲ, ತುಂಬ ಚೆನ್ನಾಗಿ ಇತ್ತು ಬಾಳೆಕಾಯಿ. ಹಾಗೆಯೇ ನಾನು ಡೈಲಿ ವ್ಲಾಗ್ನ ಹಾಕೋದ್ರಿಂದ ನನ್ನ ದಿನನಿತ್ಯದ ದಿನಚರಿ ಹೇಗಿರುತ್ತೋ ಅದನ್ನು ಮಾತ್ರ ಹಾಕೋದಕ್ಕಾಗುತ್ತೆ. ನನಗೆ ಇವಾಗಿನ ಇವಾಗ ಇತ್ತಿತ್ತಲಾಗೆ ಬರೋ ಒಂದು ನೆಗೆಟಿವ್ ಕಮೆಂಟ್ ಅಂದರೆ, ಅದೇ ಬರೀ ಕಡುಬು, ಅದೇ ರೊಟ್ಟಿ, ಅದೇ ದೋಸೆ, ಅದೇ ಇದು, ಬೇರೆ ಏನೂ ಇಲ್ಲ, ವೀಡಿಯೋ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ. ಅದಕ್ಕೆ ನಾನು ಏನು ಮಾಡೋಕ್ಕೂ ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ. ನಾನು ಮನೇಲಿ ದಿನ ಏನು ಮಾಡ್ತೀನೋ ಅದನ್ನು ತೋರಿಸ್ತೀನೇ ವಿನಃ ಬೇರೆ ಏನು ನನಗೆ ತೋರ್ಸೋಕ್ಕಾಗೋದಿಲ್ಲ. ನಾನು ಅವರಿಗೆ ಹಳೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಅವರೇ ಬಂದು ಪದೇ ಪದೇ ಹಾಗೆ ಅದನ್ನು ಹಾಕ್ತಾ ಇದ್ದಾರೆ. ದಯವಿಟ್ಟು ನಿಮಗೆ ನನ್ನ ವಿಡಿಯೋ ನೋಡೋದಕ್ಕೆ ಬೋರ್ ಆಗುತ್ತೆ ಅಂದರೆ ಖಂಡಿತ ನೋಡಬೇಡಿ. ನಾನು ಅವ್ರಿಗೆ ಕಮೆಂಟಲ್ಲಿ ಕೂಡ ಅದನ್ನೇ ಹಾಕಿದ್ದೀನಿ. ಹೋದ ಸಲ ಹೇಗೆ ಹಾಕಿದಾಗ ಕೂಡ ಪಾಪ ಒಬ್ಬರು ಕಮೆಂಟ್ ಅವ್ರಿಗೆ ಮಾಡಿದರು, ಅವರು ಡೈಲಿ ವ್ಲಾಗ್ ಮಾಡ್ತಾ ಇರೋದ್ರಿಂದ ಡೈಲಿ ವ್ಲಾಗ್ ಮಾಡೋದು ತುಂಬಾ ಕಷ್ಟ ಅಂತ. ನಿಜವಾಗ್ಲೂ ಹೌದು, ದಿನ ವ್ಲಾಗ್ ಮಾಡೋದಿದೆಯಲ್ಲ, ನೀವು ದಿನ ಒಂದೊಂದು ಕಂಟೆಂಟನ್ನು ಎಲ್ಲಿಂದ ತರ್ತೀರಾ, ಟಾಪಿಕ್ನ ಎಲ್ಲಿಂದ ತರ್ತೀರಾ, ತುಂಬಾ ಕಷ್ಟ ಆಗುತ್ತೆ. ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ನಿಮಗೆ ಇಷ್ಟ ಇಲ್ಲ ಅಂದರೆ ಖಂಡಿತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ವೀಡಿಯೋಗಳನ್ನ ನೋಡಬೇಡಿ. ನನಗೆ ಬೇಕಾದವರು ಅಥವಾ ನನ್ನನ್ನು ಇಷ್ಟಪಡೋ ಜನ ತುಂಬ ಜನ ಇದ್ದಾರೆ, ನಾನು ಅವರಿಗಾಗಿ ವೀಡಿಯೋಗಳನ್ನ ಮಾಡ್ತೀನಿ. ದಯವಿಟ್ಟು ಬೇರೆಯವ್ರ ಕಾಲು ಎಳೆಯೋದನ್ನು ಬಿಡಿ. ನೀವು ಆ ಥರ ಎಲ್ಲ ಕಮೆಂಟ್ ಹಾಕಿದಾಗ ಏನು ಗೊತ್ತಾ, ಬೇರೆಯವರಿಗೂ ಒಂದು ಆ ಕಮೆಂಟ್ ಓದಿದಾಗ ಬೇರೆ ಏನಾದ್ರು ನೆಗೆಟಿವ್ ಥಿಂಕ್ ಮಾಡೋಣ ಅಂತ ಅನಿಸುತ್ತೆ. ಹೌದು, ನಮ್ಮಲ್ಲಿ ಏನು ತಿಂತೀವೋ ಅದೇ ತಿಂಡಿ ಮಾಡಬೇಕು, ಅದೇ ಅಡುಗೆ ಮಾಡಬೇಕು. ನಾವು ತಿಂದೇ ಇರೋದನ್ನು ಮಾಡೋಕ್ಕೆ ಬರೋದಿಲ್ಲ. ನಮ್ಮದು ತುಂಬ ಫ್ಯಾನ್ಸಿಯಾಗಿರೋಂಥ ಬೆಳಗ್ಗೆ ತಿಂಡಿಗಳು ಆ ಥರದ್ದೆಲ್ಲ ನಮ್ಮಲ್ಲಿ ಯಾರೂ ತಿನ್ನೋದು ಇಲ್ಲ. ನಾವು ಲಿಂಗಾಯತರಾಗಿರೋದ್ರಿಂದ ನಮ್ಮಲ್ಲಿ ಕಡುಬು ರೊಟ್ಟಿ ಅದೇ ಜಾಸ್ತಿ ಇರುತ್ತೆ. ನಾನು ಏನು ಮಾಡ್ತೀನೋ ಅದನ್ನೇ ತೋರಿಸ್ತೀನಿ. ನನ್ನ ದಿನನಿತ್ಯದ ರುಟೀನ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನಿಮಗೆ ಬೇರೆ ಬೇರೆ ಥರ ಅಡುಗೆಗಳು ಆ ಥರ ಬೇಕು ಅನ್ನೋದಿದ್ದರೆ ನೀವು ರೆಸಿಪಿ ಚಾನಲ್ಗಳನ್ನ ನೋಡ್ಕೊಳ್ಳಿ, ಆವಾಗ ನಿಮಗೆ ಎಲ್ಲ ಥರದ್ದು ಸಿಗುತ್ತೆ. ಇವಾಗಂತೂ ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಾಕು, ಎಲ್ಲ ಥರದ್ದು ಬರುತ್ತೆ. ನಾನು ಒಂದು ಹೇಳೋದೇನೆಂದರೆ, ದಯವಿಟ್ಟು ಯಾರ ಕಾಲು ಎಳೆಯೋಕ್ಕೆ ಹೋಗಬೇಡಿ, ಅಷ್ಟೇ. ನೀವು ಈ ಥರ ಯಾರಿಗೂ ಬೇರೆಯವ್ರಿಗೂ ನನಗೆ ಹಾಕ್ದಂಗೆ ಬೇರೆಯವ್ರಿಗೂ ಯಾರಿಗೂ ಕಮೆಂಟನ್ನು ಹಾಕಬೇಡಿ. ಅದೊಂಥರ ಡಿಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ನೀವು ಈ ಥರ ಕಮೆಂಟ್ಗಳನ್ನ ಹಾಕಿದಾಗ. ಹಾಗೆಯೇ ನಿನ್ನೆ ನಮ್ಮನೆಯವ್ರ ಚಿಕ್ಕಪ್ಪನ ಮನೆಯಿಂದ ಒಂದಷ್ಟು ಮಾವಿನ ಹಣ್ಣು ತೊಗೊಂಡು ಬಂದಿದ್ದರು. ಅದ್ರದ್ದು ಇವತ್ತು ಸಾರು ಮಾಡಬೇಕು. ನಮ್ಮನೇಲಿ ಎವ್ರಿ ಡೇ ಮಾವಿನ ಹಣ್ಣಿನ ಸಾರಿದೆ. ಈಗ ಎಷ್ಟು ಒಂದು ಹತ್ತು ಹದಿನೈದು ದಿನ ಆಯ್ತೇನೋ ಗೊತ್ತಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಅಷ್ಟಷ್ಟು ಸಾರನ್ನ ಮಾಡ್ತಾಯಿದ್ದೀನಿ. ಈ ಮಾವಿನ ಹಣ್ಣು ಸೀಸನ್ ಮುಗಿಯೋದ್ರೊಳಗೆ ಒಂದು ಏನಾದರೂ ಡಬ್ಬ ನಮ್ಮದು ಬೆಲ್ಲ ಖಾಲಿ ಆಗುತ್ತೇನೋ ಗೊತ್ತಿಲ್ಲ. ಹಣ್ಣು ಸ್ವೀಟ್ ಇದ್ದರೆ ತುಂಬ ಬೆಲ್ಲ ಹಾಕೋದು ಬೇಡ, ಸ್ವಲ್ಪ ಹುಳಿ ಇದ್ದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕು. ಆದರೆ ಈ ಹಣ್ಣು ತುಂಬಾ ಚೆನ್ನಾಗಿತ್ತು. ನಮ್ಮನೆಯವ್ರು ಹಾಗೆ ತಿನ್ನೋಕ್ಕೆ ಅಂತಲೇ ತರೋರು ಅವಾಗವಾಗ ಸಣ್ಣ ಸಣ್ಣ ಹಣ್ಣು. ಇವತ್ತು ಜಾಸ್ತಿ ತೊಗೊಂಡು ಬಂದಿದ್ದರು, ಯಾಕಂದರೆ ಎಲ್ಲರೂ ಇಷ್ಟಪಟ್ಟು ತಿಂತೀವಿ ಅಂತ ಹೇಳಿ ಅವರು ತೊಗೊಂಡು ಬಂದಿದ್ದರು. ಇವತ್ತು ಅದರದ್ದು ಕೂಡ ಸಾರು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಪಾತ್ರೆಗಳೈತಲ್ವ, ಅದಷ್ಟು ಪಾತ್ರೆಗಳನ್ನ ತೊಳ್ಕೊಳ್ಳೋಣ ಅಂತ ತೊಳಿತಾ ಇದ್ದೀನಿ. ಇದು ಕೂಡ ಪಾಪ ಚಿನ್ನಿ ಕೆಲಸ ಆಗಿತ್ತು. ಚಿನ್ನಿ ಇದ್ದಾಗ ಈ ಟೈಮಲ್ಲಿ ಪಾತ್ರೆ ತೊಳಿತಾ ಇದ್ಲು, ಇಲ್ಲ ತಿಂಡಿ ತಿಂದಾದಮೇಲೆ ಪಾತ್ರೆಗಳನ್ನ ತೊಳಿತಾ ಇದ್ಲು.
ನಮ್ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಅಷ್ಟರೊಳಗೆ ಪಾತ್ರೆನೂ ತೊಳ್ಕೊಂಡೆ, ಹಾಗೆ ಮಾವಿನ ಹಣ್ಣಿನ ಸಾರನ್ನು ಕೂಡ ಮಾಡಿದೆ. ಮತ್ತು ನೆನ್ನೆ ತಂದಿರೋದು ಮತ್ತು ಒಂದು ಎರಡು ಮೂರು ದಿನದಿಂದ ತಂದಿರೋ ನಿಂಬೆಹಣ್ಣು ಕೂಡ ಇತ್ತು. ಅದನ್ನು ಹೆಚ್ಚಿ ನಾನು ಕೆಲವೊಂದು ತುಂಬ ದೊಡ್ಡ ದೊಡ್ಡ ಇರೋ ಹಣ್ಣನ್ನು ಹಿಂಡಿ ರಸ ತೆಗೆದಿದ್ದೀನಿ. ಸ್ವಲ್ಪ ಸಣ್ಣ ಸಣ್ಣ ಇರೋದನ್ನೆಲ್ಲ ಹಾಗೆ ಹೆಚ್ಚಿ ಹಾಕಿದ್ದೀನಿ. ಅದು ಈ ವರ್ಷ ಬಿಡ್ತಾ ಇರೋದ್ರಿಂದ ಎಲ್ಲ ಹಣ್ಣುಗಳು ದೊಡ್ಡ ದೊಡ್ಡಕ್ಕಿಲ್ಲ, ಕೆಲವೊಂದು ಸಣ್ಣ ಕೆಲವೊಂದು ದೊಡ್ಡ ಇದೆ. ಹಾಗೆ ಉಪ್ಪನ್ನ ನಾನು ಹುರಿದಿಟ್ಟಿದ್ದೆ, ಹುರಿದಿರೋ ಉಪ್ಪನ್ನು ಈಗ ಹಾಕಿ ಇದೊಂದು ವಾರ ಗಳಿಯೋದು ಅಂತ ಹೇಳ್ತಾರೆ. ಹಾಗೆ ಒಂದು ಎರಡು ಚಮಚ ಸಕ್ಕರೆ ಕೂಡ ಹಾಕಿದ್ದೀನಿ. ಸಕ್ಕರೆ ಮತ್ತು ಉಪ್ಪನ್ನು ಹಾಕಿ ಈಗ ಅದನ್ನು ಇಡ್ತೀನಿ. ಎರಡು ದಿನಕ್ಕೊಂದ್ಸಲ ತೆಗೆದ್ಬಿಟ್ಟು ಚೆನ್ನಾಗಿ ಒಂದು ಸಲ ಕಲಸಿ ಇಟ್ಟರೆ ಅದು ಚೆನ್ನಾಗಿ ಗಳಿಯುತ್ತೆ. ಆ ನಂತರ ನೋಡೋಣ, ನಾನು ಖಾರ ಹಾಕ್ತೀನೋ ಅಮ್ಮ ಖಾರ ಹಾಕ್ತಾರೋ ಇನ್ನೂ ಡಿಸೈಡ್ ಮಾಡಿಲ್ಲ. ತುಂಬ ಜಾಸ್ತಿ ಆದರೆ ಅಮ್ಮಂಗೆ ಕೊಡ್ತೀನಿ, ಸ್ವಲ್ಪ ಇದ್ದರೆ ನಾನೇ ಹಾಕ್ಬಿಡ್ತೀನಿ. ವೀಡಿಯೋ ನೋಡ್ತೀನಿ ಯೂಟ್ಯೂಬಲ್ಲಿ ಯಾವುದಾದ್ರೂ. ಹಾಗೆ ಅಮ್ಮ ಮಾವಿನಕಾಯಿ ಪಲ್ಯ ಕೊಟ್ಟಿದ್ದರು, ನಾನು ಇವತ್ತಿಗೂ ಅದಕ್ಕೆ ಚಮಚ ಕೂಡ ಹಾಕಿಲ್ಲ, ಹಾಗೇ ಇದೆ. ಇವತ್ತು ನನಗೆ ಯಾಕೋ ನೆನಪಾಯಿತು, ಅದನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಪಾಪ ಇದರ ರೆಸಿಪಿನ ಕೇಳಿದರು. ನಾನು ಈ ವರ್ಷ ಮಾಡ್ತೀನಿ, ಮುಂದಿನ ವರ್ಷ ಮಾಡ್ತೀನಿ ಅಂತ ಬರೀ ಕಾಗೆ ಹಾರಿಸೋದ್ರಲ್ಲೇ ಜೀವನ ಕಳೆದು ಬಿಟ್ಟಿದ್ದೀನಿ. ಹಾಗೆಯೇ ಸಿಂಬನಿಗೆ ಬಿಸ್ಕೆಟ್ ಇರಲಿಲ್ಲ. ನಮ್ಮನೆಯವ್ರು ಒಂದು ಬಿಸ್ಕೆಟು ತರೋದಕ್ಕೆ ಅಂತ ಸೂಪರ್ ಮಾರ್ಕೆಟಿಗೆ ಹೋಗಿ ಎಷ್ಟೆಲ್ಲ ತೊಗೊಬಂದಿದ್ದಾರೆ. ಮಕ್ಕಳಿದ್ದಾಗೇ ನಾನು ಬಾಸ್ಮತಿ ರೈಸ್ ತನ್ನಿ ಅಂದಿದ್ದೆ. ಅವತ್ತು ಬಿರಿಯಾನಿ ಮಾಡಿದಾಗ ಖಾಲಿ ಆಗಿತ್ತು. ಆಮೇಲೆ ನಾನು ಮಾಡೋದು ಇರಲಿಲ್ಲಲ್ಲ, ಹಾಗಾಗಿ ಇವತ್ತು ಹೋಗಿದ್ರು ಅನ್ಸುತ್ತೆ, ತೊಗೊಂಡು ಬಂದಿದ್ದಾರೆ. ನನಗೆ ಸೋನಾ ಮಸೂರಿ ಬೇಡ ಆಗಿತ್ತು, ಬಾಸ್ಮತಿ ಮಾತ್ರ ಬೇಕಿತ್ತು. ಸೋನಾ ಮಸೂರಿ ಸುಮ್ಮನೆ ಹುಳ ಆಗುತ್ತೋ ಏನೋ ಗೊತ್ತಿಲ್ಲ. ಮಕ್ಕಳಿದ್ದರೆ ಅದು ಇದು ಏನಾದರೂ ಚೂರು ಸ್ಪೆಷಲ್ ಮಾಡ್ತೀನಿ ನಾನು. ಆಮೇಲೆ ನನಗೆ ಮಕ್ಕಳು ಹೋದ ಮೇಲೆ, ಇನ್ನು ಮಕ್ಕಳು ಬಂದ ಮೇಲೇ ನಾನು ಏನಾದರೂ ಒಂದು ಸ್ಪೆಷಲ್ ಅಂತ ಅಡುಗೆನ ಮಾಡೋದು. ನನ್ನ ಹಳೆ ಬ್ಲಾಗ್ಗಳು ನೋಡಿದ್ರೆ ನಾನು ಮಕ್ಕಳಿಗಾಗಿ ಎಷ್ಟು ಸ್ಪೆಷಲ್ ಅಡುಗೆಗಳನ್ನ ಮಾಡ್ತಾಯಿದ್ದೆ ಮೂರು ಹೊತ್ತು. ಇವಾಗ ಮಕ್ಕಳು ಇಲ್ಲದೆ ಇರೋದಕ್ಕೆ ನಾನು ಏನು ಮಾಡೋದು ಅಲ್ವಾ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ತನ್ನಿ ಅಂದಿದ್ದೆ, ಚೆನ್ನಾಗಿತ್ತಂತೆ, ತೊಗೊಬಂದಿದ್ದಾರೆ. ಇಪ್ಪತ್ತು ರೂಪಾಯಿಗೆ ಮೂರು ಕಟ್ಟಂತ ಹೇಳಿದ್ರು. ಹಾಗೆಯೇ ನೆಲ್ಲಿಕಾಯಿನ ತರೋದಕ್ಕೆ ಹೇಳಿದ್ದೆ. ತುಂಬ ದಿನ ಆಗಿತ್ತು ನೆಲ್ಲಿಕಾಯಿ ತರದೇನೆ. ಇವತ್ತು ಸೂಪರ್ ಮಾರ್ಕೆಟಲ್ಲಿ ಇತ್ತಂತೆ, ತೊಗೊಬಂದಿದ್ದಾರೆ. ಯಾವಾಗಲೂ ಸೂಪರ್ ಮಾರ್ಕೆಟಲ್ಲೇ ಸಿಗೋದು, ಸ್ವಲ್ಪ ಜಾಸ್ತಿನೇ ತೊಗೊಂಡು ಬರ್ರಿ ಅಂತ ಹೇಳಿದ್ದೆ, ಹಾಗಾಗಿ ತಗೊಂಡು ಬಂದಿದ್ದಾರೆ. ದಿನ ಇಬ್ಬರು ಮೂರು ನೆಲ್ಲಿಕಾಯಿ ಹಾಕಿದ್ರೆ ಇಬ್ಬರಿಗೂ ಒಂದೊಂದು ಸಣ್ಣ ಗ್ಲಾಸಲ್ಲಿ ಒಂದೊಂದು ಗ್ಲಾಸ್ ಆಗುತ್ತೆ. ಸೋಪ್ ಇತ್ತಲ್ವ, ಅದನ್ನು ತೆಗೆದು ಇಡ್ತಾಯಿದ್ದೀನಿ. ಕೆಲವೊಂದೆಲ್ಲ ನಾನು ಹೇಳಿದ್ದೆ, ಕೆಲವೊಂದೆಲ್ಲ ಅವರೇ ನೋಡಿ ತಂದಿದ್ದಾರೆ. ಟೀ ಅಂತೂ ಬೇಕೇ ಬೇಕಲ್ವ, ಹಾಗಾಗಿ ಟೀ ಪ್ಯಾಕೆಟ್ ತಂದಿದ್ದಾರೆ. ನಾನು ಇಡ್ಲಿ ರವೆಗೇನು ಹೇಳಿರಲಿಲ್ಲ, ಇತ್ತು, ಆದರೂ ತೊಗೊಂಡು ಬಂದಿದ್ದಾರೆ. ಹಾಗೆ ಪುಟಾಣಿ ಪುಟಾಣಿ ಬೇಕಿತ್ತು, ಇನ್ನೇನು ಮುಗಿಯೋ ಹಂತದಲ್ಲಿ ಇತ್ತು. ಹಾಗೆ ನೆಲ್ಲಿಕಾಯಿ ತಂದಿದ್ರಲ್ವ, ನೆಲ್ಲಿಕಾಯಿ ಜ್ಯೂಸನ್ನ ಕೂಡ ಮಾಡ್ತಾಯಿದ್ದೀನಿ. ನಾನೊಂಚೂರು ಕುಡಿದೆ, ಅದರಲ್ಲಿ ನಮ್ಮ ಮನೆಯವ್ರು ಒಂಚೂರು ಕುಡಿದ್ರು. ತುಂಬ ನೀರು ಹಾಕಿ ಕುಡಿಯೋ ಇದಿರೋದಿಲ್ಲ, ಅದರಲ್ಲೇ ಇಬ್ಬರು ಸ್ವಲ್ಪ ಸ್ವಲ್ಪ ಕುಡಿತೀವಿ. ಚೂರು ಉಪ್ಪು ಹಾಕ್ತೀನಿ ಅಷ್ಟೇ, ಮತ್ತೇನು ಬೇರೆ ಹಾಕೋದಿಲ್ಲ. ಹಾಗೆ ಈರುಳ್ಳಿ ಕೂಡ ಹೆಚ್ಚಿಟ್ಟಿದ್ದೆ. ಕಡುಬನ್ನ ನಾನು ಸಣ್ಣ ಉರಿ ಮಾಡಿ ಇಟ್ಟಿದ್ದೆ. ಬಜ್ಜಿ ಮಾತ್ರ ಚೆನ್ನಾಗಾಗಿತ್ತು. ನಮ್ಮಲ್ಲಿ ಇಷ್ಟು ಚೆನ್ನಾಗಿರೋ ತಿಂಡಿ ಬಿಟ್ಟು ಏನದು ಬ್ರೆಡ್ಡು ಅಥವಾ ಜಾಮು ಅದೆಲ್ಲ ಯಾರು ತಿಂತಾರೆ ಅಲ್ವಾ? ದಯವಿಟ್ಟು ಬೇರೆಯವರ ಕಾಲು ಎಳೆಯೋದನ್ನು ಸ್ವಲ್ಪ ಬಿಡಿ. ಯಾರೋ ಏನೋ ಒಂದು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅಟ್ಲೀಸ್ಟ್ ಅವ್ರನ್ನ ಅಪ್ರಿಷಿಯೇಟ್ ಮಾಡೋಕ್ಕಾಗದಿದ್ರೂ ಅವರಿಗೆ ಈ ಥರ ಕಾಲು ಎಳೆಯೋ ಕೆಲಸ ಅಂತೂ ದಯವಿಟ್ಟು ಮಾಡಬೇಡಿ. ಅವರದ್ದು ಮೇಲ್ I D ಕೂಡ ಅಷ್ಟೇ, ಹೆಸರೇ ನೆಟ್ಟಗೆ ಇಲ್ಲ. ಅಟ್ಲೀಸ್ಟ್ ನಿಮ್ಮ ಮೇಲ್ ಐ ಡಿಲಿ ನಿಮ್ಮ ಹೆಸರು, ನಿಮ್ಮ ಐಡೆಂಟಿಟಿ ಇಟ್ಕೊಂಡು ಬೇರೆಯವರಿಗೆ ಕಮೆಂಟನ್ನು ಹಾಕಿ. ನೀವು ಆ ಮೇಲ್ I D ನೋಡಿದ್ರೆ ನೀವು ಗಂಡು ಹೆಣ್ಣು ಅದ್ರ ಮಧ್ಯದವರು ಏನು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಐಡೆಂಟಿಟಿ ಇಟ್ಕೊಂಡು ಫಸ್ಟು ಬೇರೆಯವರಿಗೆ ಏನಾದರೂ ಹೇಳೋದಕ್ಕೆ ಬನ್ನಿ, ಇಲ್ಲದಿದ್ದರೆ ದಯವಿಟ್ಟು ಸುಮ್ಮನೆ ಇದ್ದರೆ ತುಂಬ ಒಳ್ಳೆಯದು. ನನಗೆ ತುಂಬ ಬೇಜಾರಾಯಿತು ಅವರ ಕಮೆಂಟನ್ನು ಪದೇ ಪದೇ ಅದನ್ನೇ ಕೇಳಿದ್ರೆ ಬೇಜಾರಾಗದೇ ಇರುತ್ತಾ? ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನೀವು ಯಾರೂ ತಪ್ಪು ತಿಳ್ಕೊಬೇಡಿ. ಬೇರೆಯವರೆಲ್ಲ ನನ್ನನ್ನು ತುಂಬ ಇಷ್ಟಪಟ್ಟು ನೋಡೋರಿಗೆ ನಾನು ಯಾವುದೇ ರೀತಿಯಾಗಿರೋದು ಹೇಳೋದಿಲ್ಲ. ಹಾಗೆ ಕಡಲೆ ಇತ್ತು, ಅದನ್ನು ನಾನೀಗ ಮೊಸರುಗಾಯಿ ಮಾಡೋಣ ಅಂತ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಆನಂತರ ಊಟದ ಟೈಮಿಗೆ ಅದಕ್ಕೆ ಮೊಸರು ಹಾಕಿ ಚೂರು ಉಪ್ಪು ಹಾಕಿದ್ರೆ ಸಾಕು. ಹಾಗೆಯೇ ನಮ್ಮ ಮನೆಯವ್ರಿಗೆ ಕಾಯಿ ಒಡೆದು ಕೊಡಿ ಅಂತ ಹೇಳಿದೆ, ಅದಕ್ಕೆ ಅವರು ಕಾಯಿನ ಒಡಿತಾ ಇದ್ದಾರೆ. ಹಾಗೆ ಅಕ್ಕಿನೂ ಕೂಡ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಕೆಳಗಡೆ ಸ್ವಲ್ಪ ಹಳೇದು ಕೂಡ ಅಕ್ಕಿ ಇತ್ತು, ಅಂದರೆ ಸೋನಾ ಮಸೂರಿಯಲ್ಲಿ ಇತ್ತು. ನಮ್ಮ ಶ್ರೇಯು ನೀರು ದೋಸೆ ಮಾಡಿಕೊಡು ಅಂತ ಹೇಳಿತ್ತು. ಪಾಪ ನನಗೆ ಮಾಡೋಕ್ಕೆ ಆಗಿರಲಿಲ್ಲ, ಮಾಡೋಕ್ಕಾಗಿರಲಿಲ್ಲ ಅನ್ನೋದಕ್ಕಿಂತನೂ ನಂಗೆ ಅದು ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ನೀರು ದೋಸೆನ ಮಾಡೋದಿಲ್ಲ. ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟೊಂದು ಜನ ಎಷ್ಟೊಂದು ಟಿಪ್ಸ್ ಕೊಟ್ರಿ ನಂಗೆ, ಆದ್ರೂ ನನಗೆ ನೀರು ದೋಸೆ ಮಾತ್ರ ಮಾಡೋಕ್ಕೆ ನನ್ನ ಹತ್ರ ಬರೋದೇ ಇಲ್ಲ. ಯಾಕೋ ಗೊತ್ತಿಲ್ಲ, ಚೆನ್ನಾಗೇ ಆಗೋದಿಲ್ಲ. ತುಂಬ ವೀಡಿಯೋಗಳು ನೋಡ್ತೀನಿ, ತುಂಬ ಜನರ ಹತ್ರ ಕೇಳ್ತೀನಿ ಮಾಡೋರನ್ನೆಲ್ಲ, ಯಾರು ಏನೇ ಹೇಳಿದ್ರು ನನಗೆ ಮಾತ್ರ ನೀರು ದೋಸೆ ಮಾಡೋದಕ್ಕೆ ಬರೋದಿಲ್ಲ. ಹಾಗೆ ನಾನು ಸ್ವಲ್ಪ ರಸಮ್ ಮಾಡೋಣ ಅಂತ ಟೊಮೆಟೊ ಮತ್ತು ಬೇಳೆನ ಬೇಯೋದಕ್ಕೆ ಹಾಕಿದ್ದೀನಿ. ನಾನು ನೆಲ ಒರೆಸ್ತಾ ಇದ್ದೆ, ಇದಿಷ್ಟು ಒರೆಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮದು ಅಡುಗೆ ಮನೆ ಮಾಡೋದಕ್ಕೆ ಅಂತ ಬಂದರು. ತೋರಿಸ್ತೀನಿ ಹೇಗಾಗಿದೆ ಏನು ಅಂತ, ಇವತ್ತು ಎಷ್ಟು ಕೆಲಸ ಆಗಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆಯೇ ಅವ್ರು ಕೆಲ್ಸಕ್ಕೆ ಬಂದ್ರಲ್ವ, ನಮ್ಮ ಮನೆಯವ್ರಿಗೂ ಕೂಡ ಬೇಗ ಬನ್ನಿ ಅಂತ ಹೇಳಿದ್ದೆ. ಸುಮಾರೆಲ್ಲ ನಾವು ಐಟಮ್ಗಳನ್ನ ತೆಗೆದು ಹೊರಗಿಟ್ಟಿದ್ವಿ, ಅವ್ರು ಬಂದಿಲ್ಲಲ್ಲ, ಹಾಗೆ ಒಂದೊಂದೇ ಒಂದೊಂದೇ ಮತ್ತೆ ಹೋಗಿ ಅಲ್ಲೇ ಇತ್ತು. ನೋಡಿ, ನಾನು ಇಷ್ಟು ಒರೆಸ್ತಾ ಇದ್ದೆ, ಅಷ್ಟೊತ್ತಿಗೆ ಅವರು ಬಂದ್ರಲ್ವ, ನಾನು ಹಾಗೆ ಒರೆಸೋದನ್ನು ಬಿಟ್ಟೆ. ಯಾಕಂದರೆ ಮತ್ತೆ ಇಲ್ಲಿ ಹೆಂಗಿದ್ರು ಗಲೀಜು ಆಗೇ ಆಗುತ್ತಲ್ವ, ಹಾಗಾಗಿ ಕಟ್ಟೆ ಮಾತ್ರ ಒರೆಸ್ಕೊಂಡೆ, ಅಡುಗೆ ಮನೆ ಹೊರಗಡೆ ಏನೂ ಒರೆಸ್ಲಿಲ್ಲ. ಪದೇ ಪದೇ ಓಡಾಡ್ತಾ ಇರ್ತಾರಲ್ವ, ಹಾಗಾಗಿ. ಹಾಗೆಯೇ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊತಾ ಇದ್ದರು, ನನ್ನ ಪಾಡಿಗೆ ನಾನು ಅಡುಗೆನ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಮನೆಯವರು ಕೂಡ ಇವತ್ತು ಬೇಗನೆ ಬಂದಿದ್ದರು. ಇವತ್ತು ರಸಂ ಮಾಡಿದ್ದೀನಿ, ಅದಕ್ಕೇ ನಂಚ್ಕೊಳ್ಳೋದಕ್ಕೆ ಕಳಲೆದು ಮೊಸರುಗಾಯಿ ಮಾಡಿದ್ದೀನಿ. ತುಂಬ ಜನ ಕಮೆಂಟ್ ಹಾಕಿದರು, ನಾನು ಅವತ್ತು ಕಳಲೆ ಹೆಚ್ಚೋ ವೀಡಿಯೋ ನೋಡಿದ್ರಲ್ಲ ಆವಾಗ ನೀವು ಕಳಲೆ ಹೆಚ್ಚೋದು ನೋಡಿದ್ರೆ ನಮಗೆ ಬಾಯಲ್ಲಿ ನೀರು ಬರುತ್ತೆ ಅಂತ. ನಮ್ಮ ಮಲೆನಾಡೋರಿಗಂತೂ ಅದು ಭಾಳ ಪ್ರಿಯವಾಗಿರೋದು. ಕಳಲೆ ಪಲ್ಯ, ಅಕ್ಕಿ ರೊಟ್ಟಿ ಸೂಪರ್ ಕಾಂಬಿನೇಷನ್ನು. ಹಾಗೆ ಮಜ್ಜಿಗೆ ಸಾರು. ಕೆಲವೊಬ್ಬರು ನಾವು ಮಜ್ಜಿಗೆ ಸಾರಿಗೆ ಹೆಚ್ಚಿದಂಗೆ ಹೆಚ್ಚಿ ಬೇಳೆ ಸಾರು ಕೂಡ ಮಾಡ್ತಾರೆ. ನಾವು ಹೋದ್ಸಲ ನಾನು ನಮ್ಮ ಮನೆಯವರು ಯಾವುದೋ ಸಾಗರದಲ್ಲಿ ಒಂದು ಖಾನಾವಳಿಲಿ ಊಟ ಮಾಡಿದ್ವಿ. ಆವಾಗ ಅಲ್ಲಿ ಕಳಲೆ ಹುಳಿ ಮಾಡಿದರು ಸಾಂಬಾರನ್ನ, ತುಂಬ ಚೆನ್ನಾಗಿತ್ತು. ನಮ್ಮಲ್ಲಿ ನಾವು ಸಾಂಬಾರು ಮಾಡೋದಿಲ್ಲ, ಮಜ್ಜಿಗೆ ಹುಳಿ ಮಾತ್ರ ಸೂಪರಾಗಾಗುತ್ತೆ. ನನ್ನ ಫೇವ್ರೇಟ್ ಕೂಡ ಹೌದು. ಹಾಗೆಯೇ ಇವತ್ತಿಗೆ ಇಷ್ಟು ಕೆಲಸ ಮಾತ್ರ ಮುಗೀತು. ಪಾಪ ಅವರು ಕೆಲಸ ಬಿಟ್ಟಾಗ ಟೈಮು ಎಂಟು ಗಂಟೆ ಏನೋ ಆಗಿತ್ತು. ಮೂರು ದಿನ ಕೆಲಸ ಮಾಡಿದ್ರು. ಇದನ್ನು ಮಾಡೋದಕ್ಕೆ ಒಂದೂವರೆ ದಿನ ತಗೊಂಡ್ರು. ಜೊತೆಗೆ ಇನ್ನೊಂದು ಹುಡುಗ ಕೆಲ್ಸಕ್ಕೆ ಬರ್ತಾ ಇದ್ದ, ಅವನ ಅಕ್ಕಂದೇನೋ ಮದುವೆ ಇತ್ತಂತೆ. ಹಾಗಾಗಿ ಪಾಪ ಒಬ್ಬರೇ ಬಂದಿದ್ದರು, ಒಬ್ಬರೇ ಹೋಗಿ ಸಾಮಾನು ತಗೊಬೇಕು, ಮಾಡಬೇಕು, ಎಲ್ಲ ಮಾಡಬೇಕಲ್ವ. ಹಾಗಾಗಿ ಇಷ್ಟು ಕೆಲಸ ಆಗಿದೆ. ನೆಕ್ಸ್ಟು ಅಪ್ಡೇಟು ನಾಳೆ ಕೊಡ್ತೀನಿ. ಮತ್ತು ಅಡುಗೆ ಮನೆ ಕೆಲಸ ಶುರುವಾಗಿದೆ. ಹೇಗಾಗಿದೆ ಅನ್ನೋದನ್ನು ನಾನು ಕೊನೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.